ಇವುಗಳನ್ನು ಮಾಡಿದರೆ ದೇವರು ಕ್ಷಮಿಸೋದೇ ಇಲ್ಲ ಎಂದಿದ್ದಾರೆ ಚಾಣಕ್ಯ. ಚಾಣಕ್ಯ ನೀತಿಯಲ್ಲಿ ವ್ಯಕ್ತಿ ತಿಳಿದೋ ಅಥವಾ ತಿಳಿಯದೆಯೋ ಮಾಡುವ ಕೆಲಸಗಳು ಪಾಪಕ್ಕೆ ಸಮನಾಗಿರುತ್ತದೆ. ಚಾಣಕ್ಯರ ಪ್ರಕಾರ ಪಾಪದ ಕೆಲಸಗಳು ಯಾವುವು? ಈ ಕೆಲಸಗಳನ್ನು ನೀವು ಮಾಡಿ ಪಾಪಿಗಳಾಗದಿರಿ ಎಂದು ಹೇಳಿದ್ದಾರೆ. ನಾವು ಪ್ರತಿದಿನದ ಜೀವನದಲ್ಲಿ ತಿಳಿದೋ ಅಥವಾ ತಿಳಿದೆಯೋ ಅದೆಷ್ಟೋ ಪಾಪಗಳನ್ನು ಮಾಡುತ್ತೇವೆ. ಕೆಲವು ತಪ್ಪುಗಳಿಗೆ ನಾವು ಕ್ಷಮೆಯನ್ನೇ ಕೇಳುವುದಿಲ್ಲ. ಕೆಲವು ಪಾಪಗಳನ್ನು ತಿಳಿದು ಮಾಡಿದರೆ ಇನ್ನು ಕೆಲವು ತಪ್ಪುಗಳನ್ನು ಉದ್ದೇಶಪೂರ್ವಕವಾಗಿ ಮಾಡುತ್ತೇವೆ. ನಾವು ಜೀವನದಲ್ಲಿ ತಿಳಿದು ಪಾಪ ಮಾಡಿದರೂ ಅದಕ್ಕೆ ದೇವರ ಮನೆಯಲ್ಲೂ ಕ್ಷಮೆ ಇರುವುದಿಲ್ಲವೆಂದು ನಿಮಗೆ ತಿಳಿದಿದೆಯೇ? ದೇವರ ಮನೆಯಲ್ಲಿಯೂ ಕ್ಷಮೆ ಸಿಗದ ಪಾಪ ಯಾವುದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇತರರನ್ನು ನೋಯಿಸುವುದು. ಒಬ್ಬ ವ್ಯಕ್ತಿಯು ತನ್ನ ಮಾತುಗಳಿಂದ ಇತರರನ್ನು ವಿನಃ ಕಾರಣ ನೋಯಿಸುತ್ತಾನೆ. ಒಬ್ಬ ವ್ಯಕ್ತಿಯು ಆಡುವ ಕಹಿ ಮಾತುಗಳು ಯಾವುದೇ ವ್ಯಕ್ತಿಯ ಹೃದಯವನ್ನು ಕೂಡ ಚೂರು ಚೂರಾಗಿಸಬಹುದು. ಇದನ್ನು ಪಾಪದ ಕೆಲಸವೆಂದು ಹೇಳಿದ್ದು ಇದರಿಂದ ನಾವು ದೂರವಿರಬೇಕು. ಹೆತ್ತವರನ್ನು ನೋಯಿಸುವುದು. ಒಬ್ಬ ವ್ಯಕ್ತಿ ತನ್ನ ಹೆತ್ತವರೊಂದಿಗೆ ಪದೇ ಪದೇ ಜಗಳವಾಡುತ್ತಿದ್ದರೆ, ಹೆತ್ತವರ ಮನಸ್ಸನ್ನು ನೋಯಿಸುತ್ತಿದ್ದರೆ ಅದನ್ನು ಮಹಾಪಾಪಕ್ಕೆ ಸಮಾನವೆಂದು ಪರಿಗಣಿಸಲಾಗುತ್ತದೆ. ಆದಷ್ಟು ನಿಮ್ಮ ಹೆತ್ತವರನ್ನು ಸಂತೋಷದಲ್ಲಿ ಇಟ್ಟುಕೊಳ್ಳಿ, ಅವರ ಇಷ್ಟ ಕಷ್ಟಗಳನ್ನು ಗಮನಿಸಿ. ತಂದೆ ತಾಯಿಯನ್ನು ನಿಂದಿಸುವವನಿಗೆ ಯಾವ ಲೋಕದಲ್ಲೂ ಕ್ಷಮೆ ಸಿಗುವುದಿಲ್ಲ ಎನ್ನುತ್ತಾರೆ. ಪೋಷಕರ ವಿರುದ್ಧ ಮಾತನಾಡುವುದು. ಪೋಷಕರ ಸ್ಥಾನಮಾನವನ್ನು ದೇವರ ಸ್ಥಾನಮಾನವೆಂದು ಪರಿಗಣಿಸಲಾಗುತ್ತದೆ. ತಾಯಂದಿರು ತಮ್ಮ ಮಕ್ಕಳ ಜನನದ ಸಮಯದಲ್ಲಿ ಅಪಾರ ನೋವನ್ನು ಅನುಭವಿಸುತ್ತಾರೆ. ಹೀಗಿರುವಾಗ ತಂದೆ ತಾಯಿಯರ ಬಳಿ ನಿಷ್ಠುರ ಮಾತುಗಳನ್ನಾಡುವ ಮಕ್ಕಳಿಗೆ ದೇವರ ಮನೆಯಲ್ಲಿಯೂ ಕ್ಷಮೆ ಸಿಗುವುದಿಲ್ಲ. ಹೆತ್ತವರಿಗೆ ಅಶಾಂತಿ ನೀಡುವುದು. ಒಬ್ಬ ವ್ಯಕ್ತಿಯು ತನ್ನ ಹೆತ್ತವರನ್ನು ನೋಯಿಸಿದರೆ ಅವನು ತನ್ನ ಜೀವನದುದ್ದಕ್ಕೂ ಸಂತೋಷವನ್ನು ಅನುಭವಿಸಲು ಸಾಧ್ಯವಿಲ್ಲ. ಅವನ ಮನಸ್ಸಿನಲ್ಲಿ ಸದಾ ಶಾಂತಿ ಇರುತ್ತದೆ. ಅವನು ಶಾಂತಿಯಿಂದ ಇರಬೇಕಾದರೆ ಮೊದಲು ಅವನು ತನ್ನ ಪೋಷಕರನ್ನು ಸಂತೋಷದಿಂದ ನೋಡಿಕೊಳ್ಳಬೇಕು. ತಪ್ಪು ಮಾತುಗಳನ್ನಾಡದಿರುವುದು. ಅದೇ ಸಮಯದಲ್ಲಿ ತಪ್ಪು ವಾಕ್ಯಗಳನ್ನು ಅಥವಾ ತಪ್ಪು ಪದಗಳನ್ನು ಬಳಸುವ ಜನರು ದೇವರ ಮನೆಯಲ್ಲಿಯೂ ತಪ್ಪಿತಸ್ಥರು. ಅವರನ್ನು ಅಲ್ಲಿ ಕ್ಷಮಿಸಲಾಗುವುದಿಲ್ಲ ಎಂದು ಚಾಣಕ್ಯ ಹೇಳುತ್ತಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.